ನೀವೀಗ ಸಡನ್ ಆಗಿ ಯಾರ ಹತ್ರನಾದ್ರೂ ಹೋಗಿ ಗುಕೇಶ್ ಅಂದ್ರೆ ಯಾರು ಅಂತ ಕೇಳಿದ್ರೆ ಎಲ್ಲೋ ಒನ್ ಪರ್ಸೆಂಟ್ ಜನ ಆನ್ಸರ್ ಮಾಡಬಹುದು. ಆದ್ರೆ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಗುಕೇಶ್ ಅಂದ್ರೆ ಯಾರು ಅಂತ ಈಗಲೂ ಕೂಡ ಗೊತ್ತಿಲ್ಲ. ಆದ್ರೆ sonu srinivas gowda ಅಂದಿದ ತಕ್ಷಣನೇ ಎಲ್ರಿಗೂ ಗೊತ್ತು. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ಸೋನು ಅಂದ್ರೆ sonu srinivas Gowdaನಾ ಅಂತ ಅವರೇ ಕೇಳ್ತಾರೆ. ಗುಕೇಶ್ ಅಂದ್ರೆ ಯಾರು ಅಂತ ನಾನು ಕೊನೆದಾಗಿ ಹೇಳ್ತೀನಿ. ನಿಮಗೇನಾದ್ರೂ ಗೊತ್ತಿದ್ರೆ ನಿಮಗೆ ಅವ್ರ ಬಗ್ಗೆ ಏನ್ ಗೊತ್ತು ಅದನ್ನ ನೀವು ತಿಳಿಸಬಹುದು. ಆದ್ರೆ sonu srinivas gowda ರೀಸೆಂಟ್ ಆಗಿ ಒಂದು ವಿಡಿಯೋನ ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಆಡಿಯನ್ಸ್ ಕೇಳಿದ್ದಾರೆ. ಅವರೇ ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋನ ಹಾಕಿರ್ತಾರೆ. ಆ ನಿಮಗೇನ್ ಕ್ವೆಶನ್ಸ್ ಇದೆ ನೀವೇನ್ ಕೇಳಬಹುದು, ನಾನು ಅದಕ್ಕೆಲ್ಲ ಉತ್ತರ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಆಗ ಒಂದಷ್ಟು ಕ್ವೆಶನ್ಸ್ ಬಂದಿದೆ. ಯೂಟ್ಯೂಬಲ್ಲಿ ನಿಮಗೆ ಎಷ್ಟು ದುಡ್ಡು ಬರುತ್ತೆ, ಮದ್ವೆ ಆಗ್ತಾ ಇದ್ದೀರಾ, ನೀವು ಅಮ್ಮ ಮತ್ತೆ ತಮ್ಮನ ಜೊತೆ ವಿಡಿಯೋ ಮಾಡಿ, ನೀವು ಇಷ್ಟು ದಪ್ಪ ಆಗಿದ್ದೀರಲ್ಲ ಅದಕ್ಕೆ ಕಾರಣ ಏನು, ಏನ್ ತಿಂತಿದ್ದೀರಾ, ಡಯಟ್ ಏನ್ ಮಾಡ್ತಿದ್ದೀರಾ, ಹಾಗೆ ನೀವು ವರ್ಜಿನ್ನಾ ಅಂತ ಕೇಳ್ಬಿಟ್ಟು ಒಂದಷ್ಟು ಬೇಕಾಗಿರೋ ಕ್ವೆಶನ್ಸ್ ಹಾಗೆ ಬೇಡವಾಗಿರೋ ಕ್ವೆಶನ್ಸ್ಗಳನ್ನ ಕೇಳಿದ್ದಾರೆ. sonu srinivas gowda ಮೊದಲನೇ ಪಾಯಿಂಟ್ ಮಾಡಿದ್ದಾರೆ ಏನಂತಂದ್ರೆ, ನೀವು ಕೇಳೋ ಕ್ವಶನ್ ಸ್ವಲ್ಪ ಯೂನಿಕ್ ಆಗಿರ್ಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ಕೆಲವೊಬ್ರು ಯೂನಿಕ್ ಆಗಿ ಕೇಳಿದ್ದಾರೆ. ಆದ್ರೆ sonu srinivas Gowdaನ ಉತ್ತರ ಏನಿತ್ತು ಅಂತಂದ್ರೆ, ಅಮೌಂಟ್ ಯೂಟ್ಯೂಬಿಂದ ಎಷ್ಟು ಬರುತ್ತೆ ಅಂತಂದ್ರೆ ನನಗೆ ಹೈಯೆಸ್ಟ್ ಬಂದಿರೋ ಅಮೌಂಟ್ ಬಂದು ಮೂರು ಲಕ್ಷದವರೆಗೂ ಬಂದಿದೆ. ಎರಡು ಲಕ್ಷದ ಎಂಬತ್ತು ಸಾವಿರ ಅರೌಂಡ್ ತ್ರೀ ಲ್ಯಾಕ್ಸ್ವರೆಗೂ ಫಸ್ಟ್ ಅಮೌಂಟ್ ಬಂದಿದೆ. ಅದು ಮಾಲ್ಡೀವ್ಸಿಗೆ ಹೋದಾಗ. ತಾವೆಲ್ಲರೂ sonu srinivas Gowdaಂದು ಮಾಲ್ಡೀವ್ಸ್ ವಿಡಿಯೋ ನೋಡೇ ಇದ್ದೀರಾ. ಪಿಂಕ್ ಕಲರ್ ಒಂದು ಡ್ರೆಸ್ ಹಾಕೊಂಡ್ಬಿಟ್ಟು ಶರ್ಟ್ ಬಟನ್ ಬಿಚ್ಚಿ ಫುಲ್ ವ್ಯೂಸ್ ತೊಗೊಂಡಿದ್ರು ಇನ್ಸ್ಟಾಗ್ರಾಮಲ್ಲೂ ಕೂಡ. ಆಗ್ಲೇ ಅವರಿಗೆ ಫಾಲೋವರ್ಸ್ ಜಾಸ್ತಿ ಆಗಿದ್ದು. ಅದೇ ಟೈಮಲ್ಲಿ ಯೂಟ್ಯೂಬಲ್ಲೂ ಕೂಡ ವ್ಲಾಗ್ ಹಾಕಿರ್ತಾರೆ ಮಾಲ್ಡೀವ್ಸ್ದು. ಸೊ ಆ ಟೈಮಲ್ಲಿ ಪೇಮೆಂಟ್ ಜಾಸ್ತಿ ಬಂದಿತ್ತು. ಹಾಗೆ ಟೂ ತ್ರೀ ಮಂತ್ಸ್ ಒಟ್ಟಿಗೆ ಸೇರಿಸಿ ನನಗೆ ಅರೌಂಡ್ ಅಷ್ಟು ದುಡ್ಡು ಬಂತು ನನಗೆ ಅಂತ ಹೇಳಿದರು ಮಾಲ್ಡೀವ್ಸ್ ಟೈಮಲ್ಲಿ. ಅದ್ರ ಸ್ಟಾರ್ಟಿಂಗಲ್ಲಿ ಟೂ ತ್ರೀ ಮಂತ್ಸ್ ಎಲ್ಲ ಒಟ್ಟಿಗೆ ಸೇರಿ ಒಂದು ಏಯ್ಟಿ ಕೆ ಸೆವೆಂಟಿ ಕೆ ಬಂತು. ಯೂಟ್ಯೂಬಲ್ಲಿ ವೀಡಿಯೋ ಮಾಡೋದ್ರ ಮೇಲೆ ಡಿಪೆಂಡ್ಸು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ಯೂಟ್ಯೂಬ್ ಬಗ್ಗೆ ಹೇಳಿದ್ರು. ಹಾಗೆ ಮದುವೆ ಬಗ್ಗೆ ಕೇಳಿದ ತಕ್ಷಣನೇ ಹೌದು ನಾನು ಇನ್ನು ಸದ್ಯದ್ರಲ್ಲೇ ಮದುವೆ ಕೂಡ ಆಗ್ತಿದ್ದೀನಿ, ಯಾರು ಹುಡುಗ ಯಾರು ಅಂತ ನಾನು ರಿವೀಲ್ ಆದಷ್ಟು ಬೇಗ ರಿವೀಲ್ ಮಾಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ಶಾಂತಿ ಸಮಾಧಾನದಿಂದ ವರ್ತಿಸಬೇಕಾಗಿ ಕೇಳ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅಂತ ಪುಣ್ಯಾತ್ಮರು ಈಗ ಯಾರಿದ್ದಾರೆ ಅಂತ ಸೀರಿಯಸ್ ಆಗಿ ಗೊತ್ತಿಲ್ಲ. ಅವ್ರ ಮದುವೆ ವಿಡಿಯೋನ ನೋಡಬೇಕು, ಅವ್ರ ಮದುವೆ ಆಗೋ ಹುಡುಗನ ನೋಡಬೇಕು ಅಂತ ಕಾತರದಿಂದ ಕಾಯ್ತಿರೋದ ಕಾಯ್ತಿದಾರಲ್ಲ, ಅವ್ರಿಗೊಂದು ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬಹುದು. ಬೇಕಾಗಿರೋ ಕಂಟೆಂಟ್ಗಳನ್ನ ಬಿಟ್ಬಿಟ್ಟು ಬೇಡವಾಗಿರೋ ವಿಚಾರಗಳ ಬಗ್ಗೆ ಎಷ್ಟು ತಲೆ ಕೆಡ್ಸ್ಕೊಂತಿದ್ದಾರೆ ನಮ್ಮ ಜನ ಅಂದ್ರೆ. ಆನಂತರ ನಿಮ್ಮ ಅಮ್ಮ ಮತ್ತೆ ತಮ್ಮನ ಜೊತೆ ವಿಡಿಯೋ ಮಾಡಿ ಅಂದಿದ ತಕ್ಷಣ, ಗೈಸ್ ನಮ್ಮ ಅಮ್ಮ ತಮ್ಮ ಊರಲ್ಲಿದ್ದಾರೆ, ನಾನು ಇಲ್ಲಿದ್ದೀನಿ, ಸೊ ಅವ್ರು ಬಂದ್ಮೇಲೆ ನೀವು ಬೇಡ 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 ಅಂತಂದ್ರು ಕೂಡ ನಾನು ವಿಡಿಯೋ ಮಾಡ್ತಾನೆ ಇರ್ತೀನಿ ಅಂತ ಹೇಳಿದ್ದಾರೆ. ನಾನು ಯೂಸ್ ಮಾಡ್ತಿರೋ ಫೋನ್ ಬಂದು ಫಿಫ್ಟೀನ್ ಪ್ಲಸ್ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ನನ್ನ ಹಳೆ ಫೋನು ಸ್ಟೇಷನಲ್ಲಿದೆ, ಹಾಗಾಗಿ ಈ ಫೋನಲ್ಲಿ ಐಫೋನ್ ಫಿಫ್ಟೀನ್ ಪ್ಲಸ್ಸಲ್ಲಿ ನಾನು ವಿಡಿಯೋ ಮಾಡ್ತಿದ್ದೀನಿ, ಇದು ನಮ್ಮ ಅಣ್ಣ ತಗೊಟ್ಟಿದ್ದು, ಹಾಗೆ ಹೀಗೆ ಅಂತ ಒಂದಷ್ಟು ಹೇಳಿದ್ದಾರೆ. ಅದ್ರ ಜೊತೆಗೆ ನೀವು ವರ್ಜಿನ್ನ ಅಂತ ಕೇಳಿದ ತಕ್ಷಣನೇ ಅವರ ಆ್ಯಕ್ಚುಲಿ ಆ ಕ್ವಶನ್ ಓದೋ ನೆಸೆಸಿಟಿನೇ ಇರಲಿಲ್ಲ. ಬೇರೆ ಒಂದಷ್ಟು ಫನ್ನಿ ಕ್ವಶನ್ಸ್ಗಳನ್ನ ಕೇಳಿದರು, ಔಟ್ಫಿಟ್ ಬಗ್ಗೆ, ಸ್ಕಿನ್ ಕೇರ್ ಬಗ್ಗೆ, ಅದು ಇದು ಅಂತ ಕೇಳಿದರು. ಅದ್ರ ಬಗ್ಗೆ ಇನ್ಫಾರ್ಮ್ ಕೊಟ್ಟಿದ್ರೆ ಇನ್ಫಾರ್ಮೇಷನ್ ಕೊಟ್ಟಿದ್ರೆ ಸಾಕಿತ್ತು.
ವಜ್ಜಿನ ಅಂತ ಕೇಳಿದ ತಕ್ಷಣ ಆ ಆ ಕಮೆಂಟನ್ನು ತಾ ಅವರೇ ಓದಿ ಇವರಿಗೆಲ್ಲ ಏನು ಹೇಳ್ಬೇಕು ಗೊತ್ತಿಲ್ಲ, ಇವ್ರಿಗೆ ಮಾನ ಮರ್ಯಾದೆ ಇಲ್ಲ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಒಂದಷ್ಟು ವರ್ಡ್ಸಲ್ಲಿ ಬೈದರು. ಬಟ್ ಅವಶ್ಯಕತೆ ಇರಲಿಲ್ಲ ಅಂತ ನಾನು ಅನ್ಕೊಳ್ತೀನಿ. ಓಕೆ, ಕೆಲವೊಂದಿಷ್ಟು ಜನ ಕ್ವೆಶನ್ಸ್ ಆ್ಯಂಡ್ ಆನ್ಸರ್ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ವ್ಲಾಗ್ ಮಾಡೋದು ಸಹಜ ಆಗಿದೆ, ಈಗ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಆದರೆ ಒಂದಷ್ಟು ಒಳ್ಳೆ ಕ್ವಶನ್ಸ್ಗಳನ್ನ ತೊಗೊಂಡು ಓದೋದು ತುಂಬ ಒಳ್ಳೆಯದು. ಎಲ್ಲರಿಗೂ ಕೆಟ್ಟ ಕಮೆಂಟ್ಸ್ ಮತ್ತು ಒಳ್ಳೆ ಕಮೆಂಟ್ಸ್ ಬಂದೇ ಬರುತ್ತೆ. ಕೆಲವರಿಗೆ ತಲೆ ಹಾಳಾಗಿರುತ್ತೆ, ಹಾಗಾಗಿ ಕುತ್ಕೊಂಡು ಏನು ಕಮೆಂಟ್ ಮಾಡಬೇಕು ಅಂತ ಗೊತ್ತಾಗಿರಲ್ಲ, ಬೇಕಾಬಿಟ್ಟಿಯಾಗಿ ಕಮೆಂಟ್ ಮಾಡ್ತಾರೆ. ಇನ್ನು ಕೆಲವರು ಏನು ಮಾಡ್ತಾರೆ, ಕಂಟೆಂಟ್ ಇಷ್ಟ ಆಗಿಲ್ಲ ಅಂತಂದರೆ ಆ ವಿಡಿಯೋನ ಸ್ಕಿಪ್ ಮಾಡ್ತಾರೆ, ಇರ ಇಲ್ಲಾಂದರೆ ಅವ್ರ ಪೇಜನ್ನೇ ಬ್ಲಾಕ್ ಮಾಡಿಬಿಟ್ಟು ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಇನ್ನು ಕೆಲವರು ತಲೆ ಅಧಿಕ ಪ್ರಸಂಗತನ ಅಂತಾರಲ್ಲ, ಅವರೇ ಈ ರೀತಿಯಾಗಿ ಕುತ್ಕೊಂಡು ಬೇಡವಾಗಿರೋ ಪ್ರಶ್ನೆಗಳನ್ನೆಲ್ಲ ಕೇಳ್ತಾ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಹಾಕ್ತಾರೆ. ಅದಕ್ಕೆ ಅದನ್ನ ಹೆಂಗ್ ತಗೊಳ್ಬೇಕು ಅಂತಂದ್ರೆ ಅಂತ ಕಮೆಂಟ್ಗಳನ್ನ ಡಿಲೀಟ್ ಮಾಡಬೇಕು, ಇಲ್ಲ ಅಂತಂದ್ರೆ ಅಂಥ ಕಮೆಂಟ್ಗಳನ್ನ ಇಗ್ನೋರ್ ಮಾಡ್ಬಿಡ್ಬೇಕು. ಇದನ್ನ ಮೇಯ್ನಾಗಿ ಎತ್ತಿಟ್ಕೊಂಡ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ನನಗಿಂತ ಒಂದು ಪ್ರಶ್ನೆ ಬಂದಿತ್ತು, ಅದು ಹತ್ತು ಜನ ನೋಡಿರ್ತಾರೆ ಅಷ್ಟೇ ಆ ಕಮೆಂಟನ್ನ. ಬಟ್ ಈ ಥರ ಒಂದು ವ್ಲಾಗಲ್ಲಿ ಅಥವಾ ಒಂದು ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವಾಗ ಲಕ್ಷಾಂತರ ಜನ ನೋಡ್ತಾರೆ ಅನ್ನೋದನ್ನ ಮರ್ತು ಬಿಡ್ತಾರೆ. ಒಂದಷ್ಟು ಬೈದ್ಬಿಟ್ಟು ಅಲ್ಲಿಗೆ ಅವರು ಸೈಲೆಂಟ್ ಆಗ್ತಾರೆ. ಈಗ ಕಾದ್ ನೋಡ್ಬೇಕು sonu srinivas gowda ಅವ್ರನ್ನ ಮದುವೆ ಆಗ್ತಿರುವಂತಹ ಆ ಮಹಾನುಭಾವ ಯಾರು ಅಂತ ಹೇಳ್ಬಿಟ್ಟು. ಹಾಗೆ ಗುಕೇಶ್ ಬಂದು ಈಗಿನ ಯಂಗೆಸ್ಟ್ ವರ್ಲ್ಡ್ ಚೆಸ್ ಚಾಂಪಿಯನ್, ಹದಿನೆಂಟು ವರ್ಷ ಅಷ್ಟೇ ಅವರಿಗೀಗ. ಆದ್ರೆ ಅವರು ಮಾಡಿರುವ ಸಾಧನೆ ಅಪಾರ ಅಂತ ಹೇಳ್ಬಹುದು. ಯಂಗೆಸ್ಟ್ ವರ್ಲ್ಡ್ ಚೆಸ್ ಚಾಂಪಿಯನ್. ಅವ್ರನ್ನ ಅವ್ರು ಚಿಕ್ಕವರಾಗಿದ್ದಾಗಲೂ ಕೂಡ ಅವ್ರನ್ನ ಕೇಳ್ತಾರೆ, ನೀನೇನಾಗಬೇಕು ಅಂತ ಅನ್ಕೊಂಡಿದ್ಯಾ ಫ್ಯೂಚರಲ್ಲಿ ಅಂತ ಹೇಳ್ಬಿಟ್ಟು. ಆಗ ಅವ್ರು ಹೇಳ್ತಾರೆ, ನಾನು ಯಂಗೆಸ್ಟ್ ವರ್ಲ್ಡ್ ಚೆಸ್ ಚಾಂಪಿಯನ್ ಆಗಬೇಕು ಅಂತ ಹೇಳ್ಬಿಟ್ಟು. ಅವರು ವರ್ಲ್ಡ್ ಚೆಸ್ ಚಾಂಪಿಯನ್ ಅಂದ್ರೆ ಆ ಚೆಸ್ ಚಾಂಪಿಯನ್ ಅಲ್ಲಿ ಅವ್ರು ಗೆದ್ದು ಬಂದಾಗ ಎಲ್ಲರೂ ಅವ್ರು ಗೆದ್ದದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಆದ್ರೆ ಅವರ ಎಷ್ಟು ಒಂದು ಅವ್ರು ಆಕ್ಚುಲಿ ಬಾಯ್ ಅಲ್ಲ, ಅವರು ಮೆನ್ ಅಂತ ಹೇಳ್ಬಹುದು. ಒಂದೇ ಒಂದು ಎಕ್ಸಾಂಪಲ್ ಅಂದ್ರೆ ಅವರು ಗೆದ್ದು ಬಿಟ್ಟು ಬಂದಾಗ ಅವರೆಷ್ಟು ಡಿಸಿಪ್ಲಿನ್ ಅಂತ ಅಲ್ಲೇ ಅವ್ರನ್ನ ತೋರಿಸುತ್ತೆ. ಆ ಚೇರಿಂದ ಎದ್ದು ಎದ್ದಿದ ತಕ್ಷಣ ಆ ಚೇರ್ ಸ್ವಲ್ಪ ಹಿಂದೆ ಹೋಗುತ್ತೆ. ಆ ಚೇರ್ನ ಅವರು ಸರಿ ಮಾಡಿ ಸರಿಯಾಗಿ ಇಟ್ಟು ಆ ನಂತರ ಅವರು ಹೊರಗಡೆ ಬರ್ತಾರೆ. ಅದನ್ನ ನೋಡೇ ಗೊತ್ತಾಗುತ್ತೆ ಆ ಗುಕೇಶ್ ಅವರ ಒಂದು ಟ್ಯಾಲೆಂಟ್ ಆಗಿರಬಹುದು ಅಥವಾ ಅವರ ಒಂದು ರೆಸ್ಪೆಕ್ಟ್ ಮಾಡೋ ರೀತಿ ಆಗಿರಬಹುದು ಯಾವ ಲೆವೆಲಿಗಿದೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಗುಕೇಶ್ ಅವ್ರ ಬಗ್ಗೆ. ಹಾಗೆ sonu srinivas gowda ಇಷ್ಟೆಲ್ಲ ಪ್ರಶ್ನೆಗಳಿಗೆ ಉತ್ತರನ ಕೊಟ್ಟಿದ್ದಾರೆ. ಆದ್ರೆ ಇನ್ನು ಫ್ಯೂಚರಲ್ಲಿ ಕಾದ್ ನೋಡ್ಬೇಕು. sonu srinivas gowda ಎಲ್ರಿಗೂ ಹೇಳಿರೋದು ಎಲ್ರೂ ತಾಳ್ಮೆಯಿಂದ ಕಾಯಿರಿ ಅಂತ ಹೇಳ್ಬಿಟ್ಟು ಕಾದ್ ನೋಡ್ಬೇಕು ಯಾರು ಮಹಾನುಭಾವ sonu srinivas Gowdaನ ಮದ್ವೆ ಆಗ್ತಿರೋದು ಅಂತ.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.